Thank <laughs> you. <laughs> यदा यदा हि धर्मस्य कति भवति धार्यता अद्य कामम् अधर्मस्य कधर्मं सुजं मे <laughs> ಜ್ಞಾನ ಉಪದೇಶಕ್ಕೆ ಹೆಚ್ಚಿನ ಮರ್ಯಾದಾ ಆದರೆ ಈ ಕಲಿಯುಗದಲ್ಲಿ ಈ ಕರ್ಮಯೋಗಿ ತಂಕಿ ಆಡಿದ ಮಾತನ್ನು ಕಾರ್ಯ ರೂಪಕ್ಕೆ ತರುವುದೇ ಈ ಚಲಂತ ಮಲ್ಲನ ಚಮತ್ಕಾರ ಮೋನಿಪಾ ಹಿಂದೂ ನಮ್ಮಿಬ್ಬರ ಕೈ ಕುಲುಕಿದವು ಎಂದ ಮೇಲೆ ನಾ ಎನ್ನುವ ನಾ ನರವನ್ನು ಕತ್ತರಿಸಿ ಅವರ ಆಸ್ತಿಯನ್ನು